ಎಲ್ಲ ಪ್ರೀತಿಯ ಅಭಿಮಾನಿಗಳಿಗೆ ತುಂಬಾ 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 ಹೃದಯದ ಧನ್ಯವಾದಗಳು. ದೊಡ್ಡ ಮಟ್ಟದಲ್ಲಿ ನನಗೆ ವೋಟ್ ಕೊಟ್ಟಿದ್ದೀರಾ.
ನಮಸ್ಕಾರ. ಈ ವರ್ಷದ ಕನ್ನಡದ ಬಿಗ್ ಬಾಸ್ ವಿನ್ನರ್ ಯಾರು ಅಂತಂದರೆ ಅದು ಕಾರ್ತಿಕ್ ಮಹೇಶ್. ಇದರಿಂದ ಅವರ ಅಭಿಮಾನಿಗಳು ಕೂಡ ಖುಷಿಪಟ್ಟಿದ್ದಾರೆ. ಹಾಗಂತ ಎಲ್ಲರಿಗೂ ಕೂಡ Karthik Mahesh Bigg Boss winner ಆಗಿರೋದು ಅಷ್ಟು ಇಷ್ಟ ಆಗಿಲ್ಲ. ಯಾಕಂತಂದರೆ ಒಬ್ಬರ ಗೆಲುವು ಇನ್ನೊಬ್ಬರಿಗೆ ಇಷ್ಟ ಆಗೋದಿಲ್ಲ. ಕೆಲವರಿಗೆ ಸಂಗೀತ ಶೃಂಗೇರಿ ವಿನ್ನರ್ ಆಗಬೇಕಿತ್ತು ಅಂತ ಇತ್ತು. ಇನ್ನು ಕೆಲವರಿಗೆ ಡ್ರೋನ್ ಪ್ರತಾಪ್ ಈ ವರ್ಷದ ಬಿಗ್ ಬಾಸ್ ವಿನ್ನರ್ ಆಗಬೇಕಿತ್ತು ಅಂತ ಇತ್ತು. ಇನ್ನೊಂದಷ್ಟು ಮಂದಿಗೆ ಈ ವರ್ಷದ ಬಿಗ್ ಬಾಸ್ ವಿನಯ್ ಆಗಿದ್ದರೆ ತುಂಬ ಚೆನ್ನಾಗಿತ್ತು ಅಂತ ಅಭಿಪ್ರಾಯಪಟ್ಟಿದ್ರು. ಸಹಜವಾಗಿಯೇ ಕಾರ್ತಿಕ್ ಬಿಗ್ ಬಾಸ್ ವಿನ್ನರ್ ಆದಮೇಲೆ ಅದನ್ನು ವಿರೋಧ ಮಾಡುವಂಥ ಒಂದಷ್ಟು ಜನ ಇದ್ದೇ ಇರ್ತಾರೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿಯ ಚಟುವಟಿಕೆಗಳು ಆಗೋದು ಕಾಮನ್. ಯಾರೇ ಯಾವುದೇ ವಿಷಯದಲ್ಲಿ ಸಕ್ಸಸ್ ಆದರೆ ಅದಕ್ಕೆ ಅದರ ಪರ ಮತ್ತು ಅದರ ವಿರುದ್ಧ ಮಾತಾಡೋ ಗುಂಪು ಇದ್ದೇ ಇರುತ್ತದೆ. ಇನ್ನು ಈ ವರ್ಷದ ಬಿಗ್ ಬಾಸ್ಗೆ ಈ ಹಿಂದೆ ಎಂದೂ ಬಾರದೇ ಇರುವಂಥ ವೋಟ್ ಬಂದಿದೆ. ಇನ್ನು ಕಾರ್ತಿಕ್ ಒಬ್ಬರಿಗೇನೆ ಬರೋಬ್ಬರಿ 2 ಕೋಟಿ 95 ಲಕ್ಷಕ್ಕೂ ಹೆಚ್ಚು ವೋಟ್ ಬಂದಿದೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿದ್ದಾಗ ಕಾರ್ತಿಕ್ ಅವರು ಫಿನಾಲೆಗೆ ಇನ್ನೇನು 2-3 ದಿನ ಬಾಕಿ ಇರುವಾಗ ತನ್ನ ತಂಗಿಯ ಜೊತೆ ವಿಡಿಯೋ ಕಾಲ್ ಮುಖಾಂತರ ಮಾತಾಡಿದರು. ಈ ವಿಡಿಯೋ ಕಾಲ್ನಿಂದಲೇ ನಂತರ ಸೋಷಿಯಲ್ ಮೀಡಿಯಾದಲ್ಲಿ ಕಾರ್ತಿಕ್ ಪರ ಪ್ರಚಾರ ಜಾಸ್ತಿ ಆಯಿತು. ಬಡವರ ಮಕ್ಕಳು ಬೆಳಿಬೇಕು ಕಣ್ರಯ್ಯ, ಈ ರೀತಿಯ ಪೋಸ್ಟ್ಗಳು ಕಾರ್ತಿಕ್ ಪರ ನಿಂತು. ಸೋಷಿಯಲ್ ಮೀಡಿಯಾದಲ್ಲಿ ಯಾವ ರೀತಿ ಪೋಟ್ರೆ ಆಯಿತೋ ಅದೇ ರೀತಿ ಈ ವರ್ಷದ ಬಿಗ್ ಬಾಸ್ ವಿನ್ನರ್ ಕಾರ್ತಿಕೇ ಆದರು. ಆದರೆ ಒಂದಷ್ಟು ಮಂದಿಗೆ ಕಾರ್ತಿಕ್ ಬಿಗ್ ಬಾಸ್ ವಿನ್ನರ್ ಆಗಿರೋದು ಇಷ್ಟ ಆಗಲಿಲ್ಲ. ಹಾಗಾಗಿಯೇ ಬಿಗ್ ಬಾಸ್ ಮುಗಿದ ಮೇಲೆ ಇವ್ರದ್ದು ಫೇಕ್ ಗೆಲುವು, ಬಡತನದ ಸಿಂಪತಿ ಕಾರ್ಡ್ ಯೂಸ್ ಮಾಡಿ ಗೆದ್ದಿದ್ದಾರೆ ಅಂತ ಹೇಳಿದರು. ಇವರನ್ನು ನೋಡಿದರೆ BPL card ಇರೋರ ಹಾಗೆ ಕಾಣಿಸೋದಿಲ್ಲ. ಇವರ ಮನೆ ನೋಡಿ ಎಷ್ಟು ರಿಚ್ ಆಗಿದೆ. ವೋಟ್ಗಾಗಿ ಅವರ ತಂಗಿಯನ್ನು ಯಾರದೋ ಮನೆಯಲ್ಲಿ ಕೂರಿಸಿ ವಿಡಿಯೋ ಕಾಲ್ ಮಾಡಿಸಿದ್ದಾರೆ. ಹಾಗೆ ಹೀಗೆ ಅಂತ ಬೇರೆ ಬೇರೆ ರೀತಿಯ ಟ್ರೋಲ್ಗಳು ಬರ್ತಾ ಇದೆ. ಹೀಗೆ ಹೇಳೋದ್ರಲ್ಲಿ ತಮ್ಮ ನೆಚ್ಚಿನ ಸ್ಪರ್ಧಿ ವಿನ್ ಆಗಿಲ್ಲ ಅಂತ ಹತಾಶೆಯಲ್ಲಿ ಹೇಳೋರೇ ಜಾಸ್ತಿ. ಇನ್ನು ಬಿಗ್ ಬಾಸ್ ವೀಕ್ಷಕರಲ್ಲಿ ಒಂದಷ್ಟು ಜನ ಸಂಗೀತ ಪರ ಇದ್ದರೆ ಇನ್ನೊಂದಷ್ಟು ಜನ ವಿನಯ್ ಪರ ಇದ್ದರು. ಅದರಲ್ಲಿ ಇನ್ನೊಂದಷ್ಟು ಜನ ಡ್ರೋನ್ ಪ್ರತಾಪ್ ಪರನೂ ಇದ್ದರು. ಯಾರಿಗೇ ಆದರೂ ತಮಗೆ ಇಷ್ಟವಾದ ಸ್ಪರ್ಧಿ ಗೆಲ್ಲಿಲ್ಲ ಅಂತ ಅಂದರೆ ನೋವಾಗೋದು ಸಹಜ. ಹಾಗಂತ ಗೆದ್ದವರ ಮೇಲೆ ಅವರ ಬಗ್ಗೆ ಏನನ್ನೂ ತಿಳಿಯದೆ ಅವರ ಬಗ್ಗೆ ಅಪಪ್ರಚಾರ ಮಾಡೋದು ನಾಗರಿಕತೆ ಅಲ್ಲ. ಕಾರ್ತಿಕ್ ಅವರದ್ದು ಮೋಸದ ಗೆಲುವು ಅಂತ ದೂರುವಂಥ ಹಲವರಿಗೆ ಕಾರ್ತಿಕ್ ಅವರ ಹಿನ್ನೆಲೆ ಏನು, ಅವರ ಕಷ್ಟ ಏನು, ಅವರ ಕುಟುಂಬದ ಸ್ಥಿತಿಗತಿ ಏನು, ಅವರು ಪಟ್ಟಂಥ ಸಂಕಷ್ಟ ಏನು, ಇದು ಯಾವುದರ ಬಗ್ಗೆಯೂ ಸೂಕ್ತ ಮಾಹಿತಿ ಇಲ್ಲ. ಕಾರ್ತಿಕ್ ನಿಜವಾಗ್ಲೂ ಮೋಸದಿಂದ ಗೆದ್ರ, ಹೀಗೂ ಗೆಲ್ಬೋದಾ, ಅವರ ಮೇಲೆ ಕೇಳಿ ಬರುವಂಥ ಆರೋಪಗಳು ಎಷ್ಟು ನಿಜ? ಈ ವಿಡಿಯೋದಲ್ಲಿ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನೀವು ಬಿಗ್ ಬಾಸ್ ವೀಕ್ಷಕರಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ. ಕಾರ್ತಿಕ್ ಅವರು ಬಿಗ್ ಬಾಸ್ ಮನೆಯಲ್ಲಿದ್ದಾಗ ಅವರ ತಂಗಿ ವಿಡಿಯೋ ಕಾಲ್ ಮಾಡಿದರು. ಆಗ ಆ ವಿಡಿಯೋ ಕಾಲಲ್ಲಿ ಕಾಣಿಸಿದಂಥ ಮನೆ ಅವರ ತಾಯಿಯ ತವರು ಮನೆ, ಹಳ್ಳಿಯಲ್ಲಿರುವಂಥ ಒಂದು ಸಣ್ಣ ಮನೆ.
ಮಗು ಜನಿಸಿದ ನಂತರ ಅವರು ಅವರ ಬಾಣಂತನಕ್ಕೆ ಅಲ್ಲಿಗೆ ಹೋಗಿದ್ದಾಗ ಅಲ್ಲಿಂದಲೇ ವಿಡಿಯೋ ಕಾಲ್ ಮಾಡಿ ಕಾರ್ತಿಕ್ ಜೊತೆ ಮಾತಾಡಿದ್ರು. ಇನ್ನು ಕಾರ್ತಿಕ್ ಬಿಗ್ ಬಾಸ್ ವಿನ್ ಆದಮೇಲೆ ಕೆಲವೊಂದಷ್ಟು ಖಾಸಗಿ ವಾಹಿನಿಗಳು ಕಾರ್ತಿಕ್ ಅವ್ರನ್ನ ಸಂದರ್ಶನ ಕೂಡ ಮಾಡಿದರು. ಅವರು ಇರುವಂಥ ಮನೆ ತುಂಬ ವಿಶಾಲವಾಗಿತ್ತು. ಆ ಮನೆಯನ್ನು ನೋಡಿ ಕಾರ್ತಿಕ್ ಅವರು ತುಂಬ ಶ್ರೀಮಂತರು, ಸುಮ್ಮನೆ ಬಾಡಿಗೆ ಮನೆಯಲ್ಲಿ ಇದ್ದೀವಿ ಅಂತ ನಾಟಕ ಮಾಡ್ತಿದ್ದಾರೆ ಅಂತ ಜನ ಮಾತಾಡ್ಕೊಳ್ತಿದ್ರು. ಹೀಗೆ ಮಾತಾಡಬೇಕಾದ್ರೆ ಕಾರ್ತಿಕ್ ಅವ್ರದ್ದು ಅದು ಸ್ವಂತ ಮನೆ ಅಲ್ಲ, ಬಾಡಿಗೆ ಮನೆ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಹಾಗಾದರೆ ಬಡವ ಅಂತಂದರೆ ಯಾರು? ಬರೀ ಗುಡಿಸಲಿರೋರು ಮಾತ್ರ ಬಡವರು ಅನ್ನೋ ಭಾವನೆ ಹಲವರಲ್ಲಿದೆ. ಆದರೆ ಮಿಡಲ್ ಕ್ಲಾಸ್ನಲ್ಲಿ ಇರೋ ಕುಟುಂಬ ಇದೆಯಲ್ಲ, ಅವರ ಕಷ್ಟ ನೂರಾರು ಇರುತ್ತೆ. ಆದರೆ ಅದು ಎಲ್ಲಿಯೂ ಕೂಡ ಕಾಣಿಸೋದಿಲ್ಲ. ಇಲ್ಲಿ ಕಾರ್ತಿಕ್ ಅವರ ಪರಿಸ್ಥಿತಿ ಕೂಡ ಅದೇ ಆಗಿದೆ. ಇಲ್ಲಿ 10-15 ಸಾವಿರ ರೂಪಾಯಿ ಬಾಡಿಗೆ ಮನೆಯಲ್ಲಿ ಇದ್ದ ತಕ್ಷಣ ಅವರು ಶ್ರೀಮಂತರು ಅಂತ ಅಲ್ಲ. ಇವತ್ತು ಕೂಡ ಕಾರ್ತಿಕ್ ಅವರ ಮನೆಯಲ್ಲಿ ಕಾರ್ತಿಕ್ ಅವರೊಬ್ಬರೇ ಸಂಪಾದನೆ ಮಾಡೋದು. ಒಂದು ಕಾಲದಲ್ಲಿ ಅವರಿಗೆ ಪರಿಚಯ ಇಲ್ಲದಂಥ ಬೆಂಗಳೂರಿನಂಥ ಊರಿಗೆ ಬಂದು ಅವರು ಜೀವನವನ್ನು ನಡೆಸಿದ್ರು. ಗೊತ್ತೇ ಇಲ್ಲದಂಥ ಊರಲ್ಲಿ ಯಾರೂ ಪರಿಚಿತರು ಇಲ್ಲದೇ ಇದ್ದಾಗ ಯಾರದೋ ರೂಮನ್ನು ಶೇರ್ ಮಾಡಿಕೊಂಡು ಅರೆ ಹೊಟ್ಟೆ ಊಟ ಮಾಡಿಕೊಂಡು ಉಪವಾಸದ ಎಷ್ಟೋ ರಾತ್ರಿಗಳನ್ನು ಕಳೆದಂಥ ಕಾರ್ತಿಕ್ ಅವರ ಬದುಕು ಇದೆಯಲ್ಲ, ಅದು ಅಷ್ಟು ಸುಲಭದ ಆಗಿರಲಿಲ್ಲ. ಅವರ ತಂದೆ ನಿಧನದ ಬಳಿಕ ತಮ್ಮ ತಂಗಿಯ ಮದುವೆನೂ ಕೂಡ ಅವರೊಬ್ಬರೇ ಮಾಡಿ ಮುಗಿಸ್ತಾರೆ. ಆ ಸಂದರ್ಭದಲ್ಲಿ ಅವರು ಪಟ್ಟಂಥ ಕಷ್ಟ ಅವರ ಹತ್ತಿರದಲ್ಲಿ ಇದ್ದವರಿಗೆ ಮಾತ್ರ ಗೊತ್ತು. ಈ ಮೊದಲು ಇವರು ಮೈಸೂರಿನಲ್ಲಿ ಒಂದು ಬಾಡಿಗೆ ಮನೆಯಲ್ಲಿದ್ದರು. ಇವರ ತಂದೆಯವ್ರದ್ದು ಒಂದು ವರ್ಕ್ಶಾಪ್ ಇತ್ತು. ಅವರು ಹೋದ ಬಳಿಕ ಅವರ ಮನೆಯವರು ಒಂದಷ್ಟು ದಿನ ಅದನ್ನು ನೋಡಿಕೊಂಡ್ರು. ಆಗ ಕಾರ್ತಿಕ್ ಅವರು ಬೆಂಗಳೂರಿನಲ್ಲಿ ಸೀರಿಯಲಲ್ಲಿ ನಟಿಸ್ತಾ ಕಾಲ ಕಳೀತಿದ್ರು. ಆಗ ಸ್ನೇಹಿತರ ರೂಮನ್ನು ಶೇರ್ ಮಾಡ್ಕೊಂಡಂಥ ಕಾರ್ತಿಕ್ ಅವರು ರಜೆಯಲ್ಲಿ ಊರಿಗೆ ಬಂದಾಗ ಒಂದಷ್ಟು ದಿನ ಆ ವರ್ಕ್ಶಾಪ್ನ ನೋಡ್ಕೊಳ್ತಾ ಇದ್ರು. ಅದಾದ ನಂತರ ತಂಗಿ ಮದುವೆಗೋಸ್ಕರ ವರ್ಕ್ಶಾಪ್ನಲ್ಲಿ ಇದ್ದಂಥ ಎಲ್ಲ ವಸ್ತುಗಳನ್ನ ಮಾರಾಟ ಮಾಡಿಬಿಟ್ರು. ತಂಗಿಯ ಮದುವೆ ಬಳಿಕ ಬೆಂಗಳೂರಿಗೆ ಶಿಫ್ಟ್ ಆದಂಥ ಕಾರ್ತಿಕ್ ಅವರು ಅಲ್ಲೇ ಒಂದು ಬಾಡಿಗೆ ಮನೆಯನ್ನು ಮಾಡ್ತಾರೆ. ಕಾರ್ತಿಕ್ ಅವರು ಬಿಗ್ ಬಾಸ್ಗೆ ಹೋದ ಮೇಲೆ ಅವರ ತಾಯಿ ಅವರ ಸಂಬಂಧಿಕರ ಮನೆಯಲ್ಲಿ ಕೆಲ ದಿನಗಳನ್ನ ಕಳೀತಾರೆ. ಈಗ ಬೆಂಗಳೂರಿನಲ್ಲಿ ಇರುವಂಥ ಬಾಡಿಗೆ ಮನೆ ಓನರ್ ವಿಶ್ವನಾಥ್ ಅವರ ಮನೆಯ ಕೆಳಗಿನ ಪೋರ್ಷನನ್ನು ಕಾರ್ತಿಕ್ ಅವರಿಗೆ ಬಾಡಿಗೆ ಕೊಟ್ಟಿದ್ದಾರೆ. ಇದಕ್ಕೆ ಕಾರ್ತಿಕ್ ಅವರು ಕಟ್ಟುವಂಥ ಮನೆಯ ಬಾಡಿಗೆ ಏನಿದೆ ಅದು 15,000 ರೂಪಾಯಿ. ಇನ್ನು ಆ ಮನೆಯ ಅಡ್ವಾನ್ಸ್ ಕೂಡ ಕಾರ್ತಿಕ್ ಅವರು ಕಂತಿನ ರೂಪದಲ್ಲಿ ಕೊಡ್ತಾ ಇದ್ರು. ಇಂಥ ಪರಿಸ್ಥಿತಿಯಲ್ಲಿ ಇದ್ದುಕೊಂಡು ಕಾರ್ತಿಕ್ ಬಿಗ್ ಬಾಸ್ ಮನೆಗೆ ಬರ್ತಾರೆ. ಇನ್ನು ಬಿಗ್ ಬಾಸ್ ಮನೆ ಆರಂಭದಲ್ಲಿ ಈ ಶೋಗೆ ಆಯ್ಕೆಯಾದಂಥ ಕಾರ್ತಿಕ್ ಅವರ VT shoot ಮಾಡಬೇಕಾದ್ರೆ ಅವತ್ತು ಅವರ ಮನೆಯಲ್ಲಿ ಕರೆಂಟ್ ಇರಲಿಲ್ಲ. ಆಗ ಮನೆಯ ಓನರ್ ತಮ್ಮ ಮನೆಯನ್ನೇ ವಿಡಿಯೋ ಚಿತ್ರೀಕರಣಕ್ಕೆ ಬಿಟ್ಕೊಟ್ಟಿದ್ರು. ಅಂದರೆ ಓನರ್ ಮನೆಯಲ್ಲಿ UPS ಇದ್ದ ಕಾರಣ ಅಲ್ಲೇ ಚಿತ್ರೀಕರಣ ಮಾಡಿದ್ರು. ಇದನ್ನು ನೋಡಿ ಎಷ್ಟೋ ಜನ ಕಾರ್ತಿಕ್ ಅವರು ಶ್ರೀಮಂತರು ಇದ್ದಾರೆ ಅಂತ ಭಾವಿಸಿದರು. ಆದರೆ ಕಾರ್ತಿಕ್ ಒಬ್ಬ ಮಿಡಲ್ ಕ್ಲಾಸ್ ವ್ಯಕ್ತಿ. ಈ ರೀತಿಯ ವ್ಯಕ್ತಿಗಳು ನಮ್ಮ ದೇಶದಲ್ಲಿ ಸಾವಿರಾರು ಜನ ಇದ್ದಾರೆ. ಎಲ್ಲರದೂ ಕೂಡ ಒಂದೇ ಆಸೆ, ನಾವು ಕೂಡ ಒಳ್ಳೆ ಜೀವನ ನಡೆಸಬೇಕು, ಎಲ್ಲರ ಹಾಗೆ ನಾವು ಬೆಳಿಬೇಕು ಅನ್ನೋ ಕಾರಣಕ್ಕೆ ನಿತ್ಯವೂ ಸೈಕಲ್ ಹೊಡಿತಾನೇ ಇರ್ತಾರೆ. ಇವತ್ತಲ್ಲ ನಾಳೆ ನಮಗೂ ಕೂಡ ಒಳ್ಳೆ ದಿನ ಬರುತ್ತೆ ಅಂತ ಕಾಯ್ತಿರ್ತಾರೆ. ಬದುಕಲ್ಲಿ ಏನೇ ಕಷ್ಟ ಇರಲಿ, ಒತ್ತಡ ಇರಲಿ, ಅದೆಲ್ಲದನ್ನೂ ಕೂಡ ಅದುಮಿಟ್ಕೊಂಡು ಮೇಲ್ನೋಟಕ್ಕೆ ನಗ್ತಾ ಜೀವನ ಮಾಡ್ತಿರ್ತಾರೆ. ಇದು ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ದೇವರು ಕೊಟ್ಟಂಥ ವರ. ಇನ್ನು ಬಾಡಿಗೆ ಮನೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಯಾವತ್ತಿದ್ರೂ ಹೊರೆನೇ. ಹೀಗಾಗಿ ಸ್ವಂತ ಮನೆ ಕಟ್ಟುವ ಹಂಬಲ ಎಲ್ಲರಿಗೂ ಇದ್ದೇ ಇರುತ್ತೆ. ಅದೇ ರೀತಿಯಲ್ಲಿ ಕಾರ್ತಿಕ್ ಕೂಡ ಎಲ್ಲವನ್ನೂ ತ್ಯಾಗ ಮಾಡಿದಂಥ ಅವರ ತಾಯಿಯ ಆಸೆಯಂತೆ ಒಂದು ಸ್ವಂತ ಮನೆ ಕಟ್ಟಬೇಕು ಅಂತ ತುಂಬ ದಿನದಿಂದ ಆಸೆ ಇಟ್ಕೊಂಡಿದ್ರು. ಈಗ ಆ ಕನಸು ನನಸಾಗುವಂಥ ಸಮಯ ಬಂದಿದೆ. ಇನ್ನು ಕಾರ್ತಿಕ್ ಅವರಿಗೆ ಬಂದಂಥ ಓಟ್ಗಳು ನಕಲಿ ಮತ್ತು ಅವರು ದುಡ್ಡು ಕೊಟ್ಟು ಓಟ್ ಹಾಕ್ಸಿದ್ದಾರೆ ಅಂತ ಆರೋಪಗಳು ಕೂಡ ಕೇಳಿಬಂದವು. ಆದರೆ ಅದೆಲ್ಲದೂ ಕೂಡ ಸುಳ್ಳು ಆರೋಪಗಳು. ಯಾಕಂತಂದರೆ ಅಷ್ಟು ದುಡ್ಡು ಕೊಟ್ಟು ಓಟು ಹಾಕಿಸುವಂಥ ಶಕ್ತಿ ಮತ್ತು ಹಣ ಅವರ ಬಳಿ ಇರಲಿಲ್ಲ. ಈ ವರ್ಷದ ಬಿಗ್ ಬಾಸ್ ತುಂಬ ಜನ ನೋಡಿದ್ದಾರೆ, ತುಂಬ ಜನ ವೋಟ್ ಮಾಡಿದ್ದಾರೆ. ಅವರಿಗೆ ಯಾರು ಇಷ್ಟ ಆಗ್ತಾರೋ ಅವ್ರಿಗೆ ಓಟು ಹಾಕಿ ಗೆಲ್ಲಿಸಿದ್ದಾರೆ. ಕಾರ್ತಿಕ್ ಬಳಿ ಮನೆ, ಕಾರು, ಆಸ್ತಿ ಏನೂ ಇಲ್ಲ. ಅಂಥವರು ಗೆದ್ದಿರೋದ್ರಲ್ಲಿ ಯಾವುದೇ ಮೋಸ ಇಲ್ಲ. ಅಭಿನಯದಲ್ಲಿ ಅದ್ಭುತ ಪ್ರತಿಭೆ ಇರುವ ಕಾರ್ತಿಕ್ ಅವರಿಗೆ ಈ ಗೆಲುವು ಇನ್ನಷ್ಟು ಹೊಸ ಹೊಸ ಅವಕಾಶಗಳನ್ನ ಕಲ್ಪಿಸಿಕೊಡಲಿ. ಅವರು ಕೂಡ ಸಿನಿಮಾ ಕ್ಷೇತ್ರದಲ್ಲಿ ದೊಡ್ಡ ಮಟ್ಟದ ಸಾಧನೆ ಮಾಡಲಿ. ಇಂಥ ಕನ್ನಡ ಪ್ರತಿಭೆ ಬೆಳೆದು ಅಭಿನಯ ಕ್ಷೇತ್ರದಲ್ಲಿ ಸಾಧನೆ ಮಾಡಲಿ. ಮುಂದಿನವರ ಎಲ್ಲ ಕನಸುಗಳು ಕೂಡ ನನಸಾಗಲಿ ಅಂತ ಬಯಸೋಣ. ಧನ್ಯವಾದಗಳು.